ನಿಮಗೆ ಸ್ವಾಗತ. ಕಾವೇರಿ ಕನ್ನಡ ಮೀಡಿಯಂ ಸೀರಿಯಲ್ ಇವತ್ತಿನ ಸಂಚಿಕೆ ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ಇವತ್ತಿನ ಎಪಿಸೋಡ್ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಇಲ್ಲಿ ಅನಿಕಾ ಬಂದುಬಿಟ್ಟು ಶ್ರೀಮಂತ ಹುಡುಗ ಸಿಕ್ಕಿದಾನಂತೆ, ನಿಮ್ಮ ಕಾವೇರಿಗೆ ಮದುವೆ ಮಾಡಿಸ್ಬಿಟ್ರ ಅಂತ ಅಜ್ಜಿಗೆ ತರಾಟೆ ತಗೋತಾರೆ. ಆಲ್ರೆಡಿ ಅವ್ನ ಮದುವೆ ನಡೀತಾ ಇದೆ, ಅವ್ನಿಗೆ ಮದುವೆ ಮಾಡೋಕ್ಕೆ ಹೊರಟಿದ್ದೀವಿ ನಾವು, ನೀವೇ ನಾವು ಮದುವೆ ಮಾಡಿಸೋದು, ಯಾರನ್ನು ಕೇಳಿ ಮದುವೆ ಮಾಡಿಸಿದ್ರಿ ಅಂದರೆ ಶ್ರೀಮಂತ ಹುಡುಗ ಬೇಕಾಗಿದ್ದ ನಿಮಗೆ ಅಂತ ತುಂಬ ಕೋಪದಿಂದ ಮಾತಾಡಿ ಅಜ್ಜಿಗೆ ಆ ಲಗ್ನ ಪತ್ರ ಕೊಡ್ತಾರೆ. ಅಂದರೆ ಮದುವೆ ಕಾರ್ಡ್ ಮಾಡಿಸಿರ್ತಾರಲ್ಲ ಅದನ್ನು ಕೊಡ್ತಾರೆ. ಅದನ್ನು ನೋಡಿದಂಥ ಅಜ್ಜಿ ತುಂಬ ಶಾಕ್ ಆಗುತ್ತಾರೆ. ಈ ಕಡೆ ಅನಿಕಾ ಇಲ್ಲಿ ಅಗಸ್ತ್ಯನ ಜೊತೆನೂ ಮಾತಾಡಿ ಅವನಿಗೂ ಕೂಡ ಆವಾಜ್ ಹಾಕಿ ಬಂದಿರ್ತಾರೆ. ಈ ಕಡೆ ಅಷ್ಟರಲ್ಲಿ ಅಜ್ಜಿ ಬಂದುಬಿಟ್ಟು ಎಳ್ಕೊಂಡು, ಏನು ಮಾಡ್ಬೇಕು ಅಂದ್ಕೊಂಡಿದ್ದೀರಾ, ನಮ್ಮ ಕಾವೇರಿಗೆ ಮೋಸ ಮಾಡೋಕೆ ಕೊಟ್ಟಿದ್ದೀರಾ, ಏನು ಮಾತಾಡ್ತಿದ್ದೀರಾ ಅಜ್ಜಿ, ಯಾಕೆ ಈ ಥರ ಮಾತಾಡ್ತಿದ್ದೀರಾ, ಹೌದು ನನಗೇನು ಗೊತ್ತಿಲ್ಲ ಅಂದ್ಕೊಂಡಿದ್ದೀರಾ, ನನ್ನ ಕಾವೇರಿಗೆ ಮೋಸ ಮಾಡೋಕೆ ಕೊಟ್ಟಿರೋ ಸತ್ಯ ನಮ್ಗೆ ಗೊತ್ತಿಲ್ವಾ, ನೋಡಿ ಮದುವೆ ಕಾರ್ಡ್ನ ಅಂತ ಮುಖಕ್ಕೆ ಬಿಸಾಕ್ತಾಳೆ. ನನ್ನ ಕಾವೇರಿಗೆ ಮೋಸ ಆದರೆ ನಾನು ನಿಮ್ಮನ್ನು ಯಾರನ್ನೂ ಸುಮ್ಮನೆ ಬಿಡೋಲ್ಲ ಅಂತ ಅಜ್ಜಿ ವಾರ್ನ್ ಮಾಡ್ತಾರೆ ಇಲ್ಲಿ ಅಗಸ್ತ್ಯನಿಗೆ. ಇಲ್ಲಿಗೆ ಆ ಅಗಸ್ತ್ಯ ಕೂಡ ಈ ವಿಷಯಗಳನ್ನೆಲ್ಲ ಕೇಳಿ ತುಂಬಾ ಶಾಕ್ ಆಗಿಬಿಡ್ತಾರೆ. ಯಾಕಂದರೆ ಅವ್ರಿಗೂ ಕೂಡ ಏನೂ ಗೊತ್ತಿರೋಲ್ಲ, ಅನಿಕಾ ಇಲ್ಲೆಲ್ಲ ಬಂದು ಹೋಗಿ ಈ ಥರ ಎಲ್ಲ ಮಾಡಿದಾಳೆ ಅನ್ನೋದನ್ನು. ಅಜ್ಜಿ ಕೋಪಕ್ಕೆ ಈಗ ಅಗಸ್ತ್ಯ ಗುರಿಯಾಗಿದ್ದಾರೆ. ಅಗಸ್ತ್ಯ ಅಜ್ಜಿಗೆ ಏನು ಹೇಳಿ ಸಮಾಧಾನ ಮಾಡ್ತಾರೆ ಅಥವಾ ಕಾವೇರಿ ಏನಾದರೂ ಹೇಳ್ತಾರಾ? ನಾಳಿನ ಸಂಚಿಕೆ ತುಂಬ ಕುತೂಹಲಕಾರಿ ಸಂಚಿಕೆಯಾಗಿ ಮೂಡಿ ಬರಲಿದೆ. ಇವತ್ತಿನ ಎಪಿಸೋಡ್ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.